ಹಾಯ್, ಹಲೋ, ನಮಸ್ಕಾರ. ನನ್ನ ವೀಕ್ಷಕ ಬಾಂಧವರಿಗೆ ಹಾಗೂ ನನ್ನ ನೆಚ್ಚಿನ ವಿದ್ಯಾರ್ಥಿಗಳಿಗೆ ಸ್ವಾಗತ, ಸುಸ್ವಾಗತ. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿರೋ ಈಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನನ್ನ ಈ ವಿಷಯವನ್ನು ಮಂಡನೆಯನ್ನು ಮಾಡ್ತೀನಿ. ಸೊ ಇವತ್ತು ತಗೊಂಡಿರುವಂಥ ವಿಷಯ ಏನು ಅಂತಂತಂದ್ರೆ ಡೆಂಗ್ಯೂ. ನೋಡಿ, ಈ ಡೆಂಗ್ಯೂ ಏನಾಗಿದೆ ಅಂತಂತಂದ್ರೆ ಎಲ್ಲ ಕಡೆ ಹಬ್ತಾ ಇದೆ ಸಾಮಾನ್ಯವಾಗಿ. ಯಾಕಂತಂದ್ರೆ ಶೀತ ಆಗಿದೆ ಅಲ್ವಾ? ಸೊ ಇವಾಗ ಮಳೆ ಬೇರೆ ಜಾಸ್ತಿ ಇದೆ, ಮತ್ತೆ ಸೊಳ್ಳೆಗಳ ಸಂತಾನೋತ್ಪತ್ತಿ ಏನಾಗೈತೆ, ಜಾಸ್ತಿ ಆಗೈತೆ. ಸೊ ಹಾಗಾದ್ರೆ ನಾವು ಏನೇನನ್ನ ಮಾಡಬೇಕು, ಯಾವ್ಯಾವ ಪ್ರಿವೆನ್ಷನ್ ಅನ್ನ ನಾವು ಬಳಸಬೇಕಾಗಿರ್ತದೆ, ಸುರಕ್ಷತಾ ಕ್ರಮಗಳನ್ನು ಯಾವ್ಯಾವ ಬಳಸ್ಬೇಕಂದ್ಬಿಟ್ಟು ಈ ತರಗತಿಯಲ್ಲಿ ಈ ಡೆಂಗ್ಯೂಗೆ ಸಂಬಂಧಪಟ್ಟಂತೆ ನಾನು ಹೇಳ್ತೀನಿ. ನೋಡಿ, ಈ ಡೆಂಗ್ಯೂ ಜ್ವರ ಆಯ್ತಲ್ಲ, ಇದು ವೈರಸ್ನಿಂದ ಬರುವ ಕಾಯಿಲೆ. ಇಲ್ಲೇ ಕೊಟ್ಟಿದ್ದೀನಿ ನೋಡಿ, ಇಲ್ಲೇ ಬರ್ದಿದ್ದೀನಿ, ವೈರಸ್ನಿಂದ ಬರುವಂತಹ ಕಾಯಿಲೆ. ನೋಡಿ, ಸೂಕ್ಷ್ಮಾಣು ಜೀವಿಗಳಲ್ಲಿ ಅತ್ಯಂತ ಚಿಕ್ಕ ಸೂಕ್ಷ್ಮಾಣು ಜೀವಿ ಯಾವ್ದಾದ್ರು ಇದ್ರೆ ಅದು ವೈರಸ್ಸು. ಆ ವೈರಸ್ನಿಂದ ಬರ್ತಿರೋದು ಯಾವುದು? ಡೆಂಗ್ಯೂ ಕಾಯಿಲೆ ಕಣ್ರಿ, ಡೆಂಗ್ಯೂ ಕಾಯಿಲೆ. ನೋಡಿ, ಸೂಕ್ಷ್ಮಾಣು ಜೀವಿಗಳಲ್ಲಿ ನಾವು ಬ್ಯಾಕ್ಟೀರಿಯಾಗಳನ್ನು ನೋಡ್ತೀವಿ, ಶಿಲೀಂಧ್ರಗಳನ್ನು ನೋಡ್ತೀವಿ, ಶೈವಲಗಳನ್ನು ನೋಡ್ತೀವಿ, ಪ್ರೋಟೋಜೋವಾಗಳನ್ನು ನೋಡ್ತೀವಿ, ಅದಾದ್ಮೇಲೆ ವೈರಸ್ಗಳನ್ನು ನೋಡ್ತೀವಿ. ಇವೆಲ್ಲ ಸೂಕ್ಷ್ಮಾಣುಜೀವಿಗಳನ್ನು ನೋಡ್ತೀವಲ್ಲ, ಇವೆಲ್ಲ ಸೂಕ್ಷ್ಮಾಣುಜೀವಿಗಳಿಗಿಂತ ಅತ್ಯಂತ ಚಿಕ್ಕ ಸೂಕ್ಷ್ಮಾಣುಜೀವಿ ಯಾವ್ದಾದ್ರು ಇದ್ರೆ ಅದು ವೈರಸ್ ಕಣ್ರಿ. ವೈರಸ್ಗಳಿಗಿಂತ ತುಂಬಾ ಚಿಕ್ಕದಿರ್ತದೆ, ಅದು ವೈರಾಯ್ಡ್ಗಳಿರ್ತವೆ, 80 ಪಟ್ಟು ಚಿಕ್ಕಕ್ಕಿರ್ತವೆ. ಅದು ಕೂಡ ವೈರಸ್ ಜಾತಿಗೆ ಸೇರುವಂಥದ್ದೇ. ಸೊ ನೋಡಿ, ಈಗ ವೈರಸ್ನಿಂದ ಏನಾಗ್ತೈತೆ ಅಂತ ಚಿಕ್ಕ ಸೂಕ್ಷ್ಮಾಣು ಜೀವಿಯಿಂದ ನಮ್ಗೆ ಏನಾಗ್ತಿದೆ ಅಂತಂತಂದ್ರೆ ಡೆಂಗ್ಯೂ ಕಾಯಿಲೆ ಬರ್ತಿದೆ. ಸೊ ಇದು ಇವಾಗ್ಲಿಂದ ಬರ್ತಿರೋದಾ? ಅಲ್ಲ. ಈ ಡೆಂಗ್ಯೂ ಕಾಯಿಲೆ ಯಾವಾಗ್ಲಿಂದ ಬರ್ತಿರೋದು ಅಂತಂತಂದ್ರೆ ಸುಮಾರು 225 ವರ್ಷಗಳಿಂದನೇ ಪತ್ತೆ ಹಚ್ಚಿಬಿಟ್ಟಿದ್ದಾರೆ ನಮ್ಮ ವಿಜ್ಞಾನಿಗಳು. 225 ವರ್ಷಗಳಿಂದನೇ ಬಂದಿರುವಂತದ್ದು ಈ ಕಾಯಿಲೆ. 1799ನೇ ಇಸ್ವಿ ಆ ಸಮಯದಲ್ಲೇ ಈ ಡೆಂಗ್ಯೂ ಬಂದಿರುತ್ತೆ ಕಣ್ರಿ. ಸೊ ಯಾವ ವೈರಸ್ ಕಾರಣ ಅಂತಂತಂದ್ರೆ ಈಗ ನನಗೆ SUNIL ಅಂತ ಹೆಸರಿಟ್ಟಿದ್ದಾರೆ, ಹೌದಲ್ವಾ? ಈಗ ವೈರಸ್ಗಳಲ್ಲಿ ಯಾವ ವೈರಸ್ ಕಾರಣ ಅಂತಂತಂದ್ರೆ ಅದಕ್ಕೊಂದು ಹೆಸರಿಟ್ಟಿದ್ದಾರೆ, ಅದೇ ಪ್ಲಾವಿ ವೈರಸ್ ಅಂತ. ಇದೊಂದು ಗುಂಪು, ಪ್ಲಾವಿ ವೈರಸ್ನ ಒಂದು ಗುಂಪು. ಸೊ ಈ ಪ್ಲಾವಿ ವೈರಸ್ಸಿನ ಒಂದು ಗುಂಪಿನಲ್ಲಿ ಅಥವಾ ಈ ವೈರಸ್ನಿಂದ ಏನಾಗ್ತಿದೆ ಅಂತಂತಂದ್ರೆ ಸಾಮಾನ್ಯವಾಗಿ ಮಕ್ಕಳುಗಳಿಗೆ, ದೊಡ್ಡವ್ರಿಗೆ, ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ಏನಾಗ್ತೈತೆ, ಡೆಂಗ್ಯೂ ಕಾಯಿಲೆ ಬರ್ತಾ ಇದೆ. ಸೊ ಈ ಪ್ಲಾವಿ ವೈರಸ್ ಐತಲ್ಲ, ಇದ್ರಲ್ಲಿ ಏನಿದೆ ಅಂತಂತಂದ್ರೆ RNA ಇದೆ ಕಣ್ರಿ. ಏನಿದೆ? RNA ಹೊಂದಿರುವಂತಹ virus. RNA very very important. RNA ಅಂತಂದ್ರೆ ಏನು ಮಕ್ಕಳ? ರೈಬೋ ನ್ಯೂಕ್ಲಿಕ್ ಆಸಿಡ್ ಅಂತ. ಏನು? ರೈಬೋ ನ್ಯೂಕ್ಲಿಕ್ ಆಸಿಡ್ ಅಂತ, ರೈಬೋ ನ್ಯೂಕ್ಲಿಕ್ ಆಸಿಡ್. ಈ RNA ಹೊಂದಿದೆ ಯಾವುದು? ವೈರಸ್ಸು. ನೆಕ್ಸ್ಟು ಈಗ ಡೆಂಗ್ಯೂ ಹರಡ್ತಾ ಇದೆಯಲ್ವಾ? ಸೊ ಯಾವ್ದ್ರಿಂದ ಹರಡ್ತಾ ಇದೆ ನಿಮ್ಮೆಲ್ಲರಿಗೂ ಗೊತ್ತು. ಡೆಂಗ್ಯೂ ಹರಡ್ತಿರೋದು ಸೊಳ್ಳೆಯಿಂದ, ಸೊಳ್ಳೆಯಿಂದ, ಸೊಳ್ಳೆಯಿಂದ. ಹಾಗಾದ್ರೆ ಯಾವ ಸೊಳ್ಳೆಯಿಂದ ಹರಡ್ತಿದೆ ಅಂತಂತಂದ್ರೆ ಅದು ಇಡಿಸ್ ಈಜಿಪ್ಟಿ ಅಂತ. ಇದು ದೊಡ್ಡ ಇ ಮಾಡ್ಕೊಳ್ಳಿ, ಮಾಡ್ಕೊಳ್ಳೋದಾದ್ರೆ ದೊಡ್ಡ ಇ ಮಾಡ್ಕೊಳ್ಳಿ. ಇಡಿಸ್ ಈಜಿಪ್ಟಿ ಎನ್ನುವ ಒಂದು ಪ್ರಭೇದಕ್ಕೆ ಸೇರಿರುವಂತಹ ಸೊಳ್ಳೆಗಳಿಂದ ಏನಾಗ್ತಾ ಇದೆ ಅಂತಂದ್ರೆ ಡೆಂಗ್ಯೂ ಕಾಯಿಲೆ ಹರಡ್ತೈತೆ. ಸೊ ಈ ಡೆಂಗ್ಯೂ ಕಾಯಿಲೆಯನ್ನ ನಾವೇನಂತ ಕರಿತೀವಿ ಅಂತಂತಂದ್ರೆ ಅದಕ್ಕಿರುವಂತಹ ಇನ್ನೊಂದು ಹೆಸರು ಡೆಂಗ್ಯೂ ಕಾಯಿಲೆಗೆ ಮೂಳೆ ಮುರಿತ ರೋಗ ಏನು ಮೂಳೆ ಮುರಿತ ರೋಗ. It means ಏನಂತ ಅವ್ರು ಹಾಗೆ ಹಾಗೆ ಮಲ್ಕೊಬಿಟ್ಟಿರ್ತಾರೆ ಹಾಸಿಗೆಯಲ್ಲಿ, ಮೂಳೆಗಳೇ ಮುರಿದೋದಂಗೆ ಆಗ್ಬಿಟ್ಟಿರ್ತದೆ. ಡೆಂಗ್ಯೂ ಕಾಯಿಲೆ ಬಂದ್ರೆ ಅವ್ರು ಎದ್ದೇಳಕ್ಕಾಗೋದಿಲ್ಲ, ಅವ್ರು ಸಾಕ್ಬೇಕಾಗಿರ್ತದೆ, ರಕ್ಷಣೆ ಮಾಡ್ಬೇಕಾಗಿರ್ತದೆ, ಆಗ ಮತ್ತೆ ಬಿಸಿನೀರು ಕೊಡ್ಬೇಕಾಗಿರ್ತದೆ, ಆರಿಸಿರುವಂತಹ ಬಿಸಿನೀರನ್ನ ಕುಡಿಸ್ಬೇಕಾಗಿರ್ತದೆ. ಇಂಥವು ಏನ್ ಮಾಡ್ತಿರ್ತೀವಿ ಅಂತಂತಂದ್ರೆ ನಾವು ಡೆಂಗ್ಯೂ ಕಾಯಿಲೆ ಬಂದಿರೋರಿಗೆ ಟ್ರೀಟ್ಮೆಂಟ್ ಅನ್ನ ಕೊಡ್ತಾ ಇರ್ತೀವಿ, ಹೌದಲ್ವಾ? ಸೊ ಈ ಡೆಂಗ್ಯೂ ಕಾಯಿಲೆಗೆ ಇರುವಂತಹ ಇನ್ನೊಂದು ಹೆಸರೇನು ಅಂತಂತಂದ್ರೆ ಮೂಳೆ ಮುರಿತ ರೋಗ. ನೆಕ್ಸ್ಟ್ ಸ್ಲೈಡ್ಗೆ ಹೋಗೋಣ ಬನ್ನಿ. ಎಸ್, ಹಾಗಾದ್ರೆ ಈ ಡೆಂಗ್ಯೂ ಕಾಯಿಲೆ ಬರ್ತಿದೆ ಅಲ್ವಾ, ಹಾಗಾದ್ರೆ ಇದ್ರ ಲಕ್ಷಣಗಳೇನು? ವೆರಿ ವೆರಿ ಇಂಪಾರ್ಟೆಂಟ್ ಕಣ್ರಿ. ಈ ಡೆಂಗ್ಯೂ ಕಾಯಿಲೆಯ ಲಕ್ಷಣಗಳೇನು ಇಲ್ಲೇ ಕೊಟ್ಟಿದ್ದೀನಿ ನೋಡಿ. ಏನಂತ ಕೊಟ್ಟಿದ್ದೀನಿ? ಮೊದಲನೇದು ಏನು? ತಲೆನೋವು. ನಿಧಾನಗತಿಯಲ್ಲಿ ಏನಾಗ್ತದೆ ಅಂತಂದ್ರೆ ಸ್ವಲ್ಪ ಪ್ರಮಾಣದಲ್ಲಿ ಮೊದಲು ಡೆಂಗ್ಯೂ ಕಾಯಿಲೆ ಬರ್ತಿದೆ ಅಂತಂತಂದ್ರೆ, ಡೆಂಗ್ಯೂ ಫೀವರ್ ಬರ್ತಿದೆ ಅಂತಂತಂದ್ರೆ ತಲೆನೋವಾಯ್ತದೆ, ಸ್ವಲ್ಪ ಪ್ರಮಾಣದಲ್ಲಿ ತಲೆನೋವಾಯ್ತದೆ. ನನ್ನ ಶಾಲೆಯಲ್ಲಿ ಒಂದು ವಿದ್ಯಾರ್ಥಿ ಹಾಗೆ ಹೋದ, ತಲೆನೋವಾಗಿ ಸುಸ್ತಾಗಿ ಮಲ್ಕೊಬಿಟ್ಟಿದ್ದ, ಕ್ಲಾಸ್ ರೂಮಲ್ಲೇ ಮಲ್ಕೊಬಿಟ್ಟಿದ್ದ. ಏನು ಅಂತ ಗೊತ್ತಾಗಿಲ್ಲ. ಓ ಮೋಸ್ಟ್ಲಿ ಏನೋ ಹೋಮ್ವರ್ಕ್ ಕೊಟ್ಟಿದ್ದೀನಲ್ಲ, ಡೌ ಮಾಡ್ತಿರ್ಬೇಕು ಅಂತ ನಾನು ಅನ್ಕಂಡೆ. ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ ಅವನು ಡೌ ಮಾಡಿಲ್ಲ. ಅದು ರಿಯಾಲಿಟಿ ಹೇಳ್ಬೇಕು ಅಂತಂದ್ರೆ ಅವನನ್ನ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದ್ದಾರೆ. ಹಾಸ್ಪಿಟ್ಲ್ ಕರ್ಕೊಂಡು ಹೋದಾಗ ಗೊತ್ತಾಗೈತೆ ಅವನಿಗೆ ಡೆಂಗ್ಯೂ ಬಂದಿದೆ ಅಂತ. ಸೊ ಅಲ್ಲಿ ಏನಾಗಿದೆ ಅಂತಂತಂದ್ರೆ ಕಿರುತಟ್ಟೆಗಳ ಪ್ರಮಾಣ ಏನಾಗೈತೆ ಅಂತಂದ್ರೆ ಕಡಿಮೆ ಆಗ್ಬಿಟ್ಟೈತೆ. ಸೊ ಹಾಗಾಗಿ ನಾವು ಎಚ್ಚರಿಕೆಯಿಂದ ಇರಬೇಕಾಗಿದೆ ಕಣ್ರಿ. ಆ ಮಗುಗೆ ಬಂದಿತ್ತು, ತುಂಬ ಬೇಜಾರಾಯ್ತು ನನಗೆ, ತುಂಬ ಬೇಜಾರಾಯಿತು. ಒಂದು ವಿದ್ಯಾರ್ಥಿನೂ ಕೂಡ ನನಗೆ ತುಂಬ ಮುಖ್ಯ. ಒಂದು ವಿದ್ಯಾರ್ಥಿಗೂ ಕೂಡ ಏನು ನೋವಾಗಬಾರ್ದು, ಬೇಜಾರಾಗಬಾರ್ದು ಅನ್ನೋ ರೀತಿಯಲ್ಲೇ ನಾನು ಮಕ್ಕಳುಗಳಿಗೆ ಪಾಠ ಮಾಡ್ತಾ ಇರ್ತೀನಿ ಶಾಲೆಯಲ್ಲಿ. ಸೊ ಒಂದು ವಿದ್ಯಾರ್ಥಿಗೆ ಡೆಂಗ್ಯೂ ಬೇರೆ ಬಂದ್ಬಿಟ್ಟಿರ್ತು, ಇರಲಿ ಅವ್ರಿಗ ಈ ಸೋಮವಾರ ಅಥವಾ ಈ ಮಂಗಳವಾರ ಬರ್ಬೋದು ಶಾಲೆಗೆ, ಇರಲಿ. ಆ ಡೆಂಗ್ಯೂ ರೋಗದ ಲಕ್ಷಣಗಳು, ಅವ್ನು ಮಲ್ಕೊಬಿಟ್ಟಿದ್ದ, ಅವನಿಗೆ ತಲೆನೋವು ಅಂತಂತಂದ, ನಾನು ಇಲ್ಲ ಅಂತ ಅನ್ಕೊಂಡಿದ್ದೆ, ಬಟ್ ಆಕ್ಚುಲಿ ಅವನು ತಲೆನೋವು. ಈಗ ನಿಮ್ಗೂ ಏನಾದ್ರು ತಲೆನೋವು ಆಗ್ತಿದೆ ಅಂತಂತಂದ್ರೆ ನಿಮ್ಗೂ ಡೆಂಗ್ಯೂ ಕಾಯಿಲೆ ಇದೆ ಅಂತ ಅರ್ಥ. ಟೆಸ್ಟ್ ಮಾಡ್ಕೋಬೇಕು ನಾವು, ಟೆಸ್ಟ್ ಮಾಡಿಸ್ಕೋಬೇಕು ನಾವು ಹಾಸ್ಪಿಟ್ಲ್ಗೆ ಹೋಗ್ಬಿಟ್ಟು. ನೆಕ್ಸ್ಟ್ ಸುಸ್ತಾಗ್ತಿದೆ ಅಂತ ಏನಾದ್ರು ಕಂಡು ಬಂತಾ? ಸುಸ್ತಾಗ್ತಿದೆ ಅಂತಂತಂದ್ರೆ ಅದು ಕೂಡ ಡೆಂಗ್ಯೂ ಕಾಯಿಲೆಯ ಒಂದು ಲಕ್ಷಣ. ಅಷ್ಟೇ ಅಲ್ಲ, ಕೀಲು ಮತ್ತು ಸ್ನಾಯುಗಳ ನೋವು. ಕೀಲು ಮತ್ತು ಸ್ನಾಯುಗಳು, ಫಾರ್ ಎಕ್ಸಾಂಪಲ್ ಇಲ್ಲೇನಿದೆ, ಕೀಲಿದೆ, ಹೌದಲ್ವಾ? ಈಗ ಕೈ ಇದೆ ಅಲ್ವಾ, ಈಗ ಸಾಮಾನ್ಯವಾಗಿ ಕೈಯಲ್ಲಿ ಮೂರು ಮೂಳೆಗಳನ್ನು ನೋಡ್ಬೋದು. ಇಲ್ಲೇ ನಾವೇನ್ ಮಾಡ್ತೀವಿ, ಅಲ್ನಾದಲ್ಲೇ ಎರಡು ಮೂಳೆಗಳು, ಇಲ್ಲೊಂದು ಮೂಳೆ ಇಲ್ಲೊಂದು ಮೂಳೆ ನೋಡ್ಬೋದು. It means ನಾನು ಆ ಕಡೆ ಕೈ ಇಟ್ಕೊಂಡಿದ್ದೀನಿ, ಇಲ್ಲೇ ಎರಡು ಮೂಳೆಗಳು ನೋಡ್ಬೋದು. ಅಲ್ನಾದಲ್ಲಿ ಈ ಕಡೆ ಒಂದು ಮೂಳೆ, ಈ ಕಡೆ ಒಂದು ಮೂಳೆ ಸಾಮಾನ್ಯವಾಗಿರ್ತದೆ. ಸೊ ಈ ಪಾರ್ಟಿಗೆ ನಾವೇನಂತ ಕರಿತೀವಿ, ಕೀಲುಗಳು ಅಂತ ಕರಿತೀವಿ. ಸೊ ಈ ಕೀಲುಗಳು ನೋವಾಗುವಂಥದ್ದು ಡೆಂಗ್ಯೂ ಕಾಯಿಲೆ ಬಂದ್ರೆ. ಅಷ್ಟೇ ಅಲ್ಲ, ಸ್ನಾಯುಗಳು ನೋವಾಗುವಂಥದ್ದು. ಫಾರ್ ಎಕ್ಸಾಂಪಲ್ ಮಸಲ್ಸ್, ಈ ಜಾಗದಲ್ಲಿ ಯಾವ್ದಾದ್ರು ಒಂದು ವಸ್ತುಗಳನ್ನು ಎತ್ತಕ್ಕಾಗ್ತಿಲ್ಲ ನಮಗೆ. 25 kg ಅಥವಾ 40-50 kg ಎತ್ತುತ್ತಾ ಇದ್ದಾನೆ, ಅದನ್ನು ಒಂಚೂರು ಎತ್ತಕ್ಕಾಗ್ತಿಲ್ಲ ಅಂತಂತಂದ್ರೆ ಸ್ನಾಯುಗಳು ಮಜಲ್ಸ್ಗಳು ಏನಾದ್ರು ನೈತಾ ಇದಾವೆ ಅಂತಂದ್ರೆ ಅದು ಕೂಡ ಡೆಂಗ್ಯೂ ಕಾಯಿಲೆಯ ಲಕ್ಷಣಗಳು. ನೆಕ್ಸ್ಟ್ ಅಷ್ಟೇ ಅಲ್ಲ, ಈಗ ಬಾಯಿ ಇದೆಯಲ್ಲ, ಆ ಬಾಯಲ್ಲಿ ಒಸಡುಗಳಿದಾವಲ್ಲ, ಆ ಒಸಡುಗಳಲ್ಲಿ ರಕ್ತಸ್ರಾವ ಆಗುವಂಥದ್ದು. ಈಗ ಹಲ್ಲಿನಲ್ಲಿ ಗ್ಯಾಪ್ ಇರ್ತದಲ್ಲ, ಆ ಗ್ಯಾಪಲ್ಲಿ ನಾವು ಹಲ್ಲುಜ್ಬೇಕಾದ್ರೆ ಏನಾಗ್ತದೆ ಅಂತಂದ್ರೆ ರಕ್ತಸ್ರಾವ ಆಗ್ತದೆ, ರಕ್ತ ಬರ್ತದೆ. ಇದು ಕೂಡ ಏನು ಅಂತಂತಂದ್ರೆ ಡೆಂಗ್ಯೂ ಕಾಯಿಲೆ ಒಂದು ಲಕ್ಷಣ. ಹಂಗೇನಾರು ಕಂಡು ಬಂದಿದೆ ಅಂತಂತಂದ್ರೆ ಅದು ಡೆಂಗ್ಯೂ ಕಾಯಿಲೆ ಅಂತ. ಅಷ್ಟೇ ಅಲ್ಲ, ಕಿರುತಟ್ಟೆಗಳ ಸಂಖ್ಯೆ ಕಡಿಮೆಯಾಗುವುದು.
ಇದನ್ನ ಏನಂತ ಕರಿತೀವಿ ಅಂತಂತಂದ್ರೆ ಪ್ಲೇಟ್ಲೆಟ್ಸ್ ಅಂತ ಕರಿತೀವಿ. ಇಂಗ್ಲೀಷಲ್ಲಿ ನಾವು ಪ್ಲೇಟ್ಲೆಟ್ಸ್ ಅಂತ ಕರಿತೀವಿ, ಪ್ಲೇಟ್ಲೆಟ್ಸ್. ಈ ಕಿರುತಟ್ಟೆಗಳ ಸಂಖ್ಯೆ ಏನಾಗ್ತೈತೆ? ಕಡಿಮೆ ಆಗುವಂಥದ್ದು. ಈ ಕಿರುತಟ್ಟೆಗಳು ಬೇಕು ಕಣ್ರಿ. ರಕ್ತ ಹರಿತಾ ಇದೆ ಅಂತಂತಂದ್ರೆ, ಈಗ ಫಾರ್ ಎಕ್ಸಾಂಪಲ್ ಯಾರಿಗಾರ ಆಕ್ಸಿಡೆಂಟ್ ಆಯ್ತು, ಈ ಜಾಗದಲ್ಲಿ ರಕ್ತ ಸೋರ್ತಾ ಇದೆ ಅಂತಂತಂದ್ರೆ ಆ ಸೋರ್ತಾ ಇರೋದನ್ನ ತಡೆಗಟ್ಟಕ್ಕೆ ಯಾವ್ದು ಬೇಕು ಅಂತಂತಂದ್ರೆ ಕಿರುತಟ್ಟೆಗಳು ಬೇಕು. ಬಟ್ ಡೆಂಗ್ಯೂ ಕಾಯಿಲೆ ಬಂತು ಅಂತ ತಿಳ್ಕೊಳ್ಳಿ, ಆ ಕಿರುತಟ್ಟೆಗಳು ಇಲ್ದೇನೆ ಇರೋ ಕಾರಣದಿಂದ ರಕ್ತ ಆಗ ಏನಾಗ್ತದೆ ಅಂತಂತಂದ್ರೆ ಸೋರೋಗ್ತದೆ. ಆ ಡೆಂಗ್ಯೂ ಕಾಯಿಲೆಯಿಂದ ಇವಾಗ ಏನಾಗ್ತೈತೆ ಅಂತಂದ್ರೆ ಕಿರುತಟ್ಟೆಗಳ ಸಂಖ್ಯೆ ಏನಾಗ್ತೈತೆ? ಕಡಿಮೆ ಆಗ್ತೈತೆ. ನೆನ್ಪಿಟ್ಕೊಂಡಿರಿ. ನೆಕ್ಸ್ಟ್ ಇನ್ನೊಂದು ಲಕ್ಷಣ ಏನು ಅಂತಂತಂದ್ರೆ ಕಣ್ಣಿನ ಹಿಂಭಾಗ ನೋವಾಗುವುದು. ಇದು ಕಣ್ಣಲ್ವಾ, ಈ ಕಣ್ಣಿನ ಹಿಂಭಾಗದಲ್ಲಿ ಏನಾಗ್ತದೆ, ಈ ಪಾರ್ಟ್ ಸಾಮಾನ್ಯವಾಗಿ ಇಲ್ಲಿ ಈ ಜಾಗದಲ್ಲಿ ನೋವಾಗ್ತದೆ. ಇದು ಕೂಡ ಡೆಂಗ್ಯೂ ಕಾಯಿಲೆಯ ಒಂದು ಲಕ್ಷಣ ಆಗಿದೆ. ಅಷ್ಟೇ ಅಲ್ಲ, ಅಂಗೈ ಮತ್ತು ಪಾದಗಳು ಕೆಂಪಾಗುವುದು. ನೋಡಿ, ಈ ಅಂಗೈ, ಈ ಕಡೆ ಅಂಗೈ ಮತ್ತೆ ಪಾದಗಳೇನಾಗ್ತದೆ? ಕೆಂಪಾಗ್ತದೆ. ಇದು ಕೂಡ ಏನು ಡೆಂಗ್ಯೂ ಕಾಯಿಲೆ ಇದೆ ಅಂತ ಅರ್ಥ. ಸೊ ಹಾಗಾದ್ರೆ ಇನ್ನೇನ್ ಡೆಂಗ್ಯೂ ಕಾಯಿಲೆ ಇದೆ ಅಂತಂತ ನೋಡಿ, ಡೆಂಗ್ಯೂ ಕಾಯಿಲೆ ಬಗ್ಗೆ ಇನ್ನೇನ್ ಹೇಳ್ಬೇಕು ಅಂತಂತಾನೆ, ಗರ್ಭಿಣಿ ಮಹಿಳೆಯರಲ್ಲಿ ಕಂಡು ಬಂದರೆ ಗರ್ಭಪಾತವಾಗುವುದು. ಯಾರಿಗಾದ್ರೂ ಒಬ್ಬ ಮಹಿಳೆ ಗರ್ಭಿಣಿ ಆಗಿದ್ದಾಳೆ ಅಂತಂತಂದ್ರೆ ಅವಳಿಗೇನಾದ್ರು ಡೆಂಗ್ಯೂ ಕಾಯಿಲೆ ಬಂದಿದೆ ಅಂತಂತಂದ್ರೆ ಗರ್ಭಪಾತ ಆಗ್ಬಿಡ್ತದೆ, ಗರ್ಭಕ್ಕೆ ಹಾನಿ ಆಗ್ತದೆ, ಮಗುವಿಗೆ ಕಷ್ಟ ಆಗ್ತದೆ, ಮಗುವಿಗೆ ಹಾನಿ ಆಗ್ತದೆ, ಮಗು ಜನಿಸಕ್ಕೆ ಕಷ್ಟ ಆಗ್ಬಿಡ್ತದೆ, ಮಗು ಕೂಡ ಸಾವನ್ನಪ್ಪಬಹುದು ಅಥವಾ ಅವಳೇ ಸಾವನ್ನಪ್ಪಬಹುದು. ಸೊ ಹಾಗಾಗಿ ತುಂಬಾ ಎಚ್ಚರಿಕೆಯಿಂದ ಇರಬೇಕಾಗಿರ್ತದೆ ನಾವು ಡೆಂಗ್ಯೂ ಕಾಯಿಲೆಯಿಂದ. ಸೊ ಗರ್ಭಿಣಿ ಮಹಿಳೆಯರಲ್ಲಿ ಕೂಡ ಗರ್ಭಿಣಿ ಮಹಿಳೆಯರಲ್ಲಿ ಏನಾಗ್ತದೆ, ಕಂಡು ಬಂದರೆ ಗರ್ಭಪಾತವಾಗುವಂತಹ ಸಂದರ್ಭ ಬರ್ತದೆ. ಹಾಗಾಗಿ ನಾವು ಡೆಂಗ್ಯೂ ಟೆಸ್ಟ್ ಅನ್ನು ಮಾಡಿಸ್ಕೋಬೇಕು, ರಕ್ಷಣೆಯನ್ನ ನಾವು ಮಾಡ್ಕೋಬೇಕಾಗಿತ್ತು, ಸೊಳ್ಳೆಯಿಂದ ದೂರ ಇರಬೇಕಾಗಿರ್ತದೆ. ಮುಂದೆ ಹೇಳ್ತೀನಿ ಸೊಳ್ಳೆಗಳ ಬಗ್ಗೆ, ನಾವು ಸೊಳ್ಳೆಯಿಂದ ಯಾವ ತರ ದೂರ ಇರಬೇಕು ಅಂತ. ನೆಕ್ಸ್ಟ್ ಈ ಡೆಂಗ್ಯೂ ರೋಗದ ಲಕ್ಷಣಗಳ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಕಡಿಮೆ ತೂಕದ, ಒಂದು ನಿಮಿಷ, ಕಡಿಮೆ ತೂಕದ ಮಗು ಹುಟ್ಟುವ ಸಾಧ್ಯತೆ ಹೆಚ್ಚು. It means ಅವಳು ಗರ್ಭಿಣಿ ಆಗಿದ್ದಾಳಲ್ಲ, ಸೊ ಗರ್ಭಿಣಿ ಆಗಿದ್ದಾಳೆ ಅಂತಂತಂದ್ರೆ ಅವಳ ಮಗು ಹುಡ್ತಾ ಇದೆ ಅಂತಂತಂದ್ರೆ ಕಡಿಮೆ ತೂಕವನ್ನು ಹೊಂದಿರ್ತದೆ, ಆ ತೂಕದ ಸಾಧ್ಯತೆ ಹೆಚ್ಚಿರ್ತದೆ, ಆ ಮಗುವಿನ ತೂಕ ಏನಾಗಿರ್ತದೆ, ಕಡಿಮೆ ಇರ್ತದೆ. ಅಷ್ಟೇ ಅಲ್ಲ ಕಣ್ರಿ, ಇದೇ ಡೆಂಗ್ಯೂ ಬಗ್ಗೆ ಹೇಳ್ಬೇಕು ಅಂತಂತಂದ್ರೆ ಕಡಿಮೆ ನಿರೋಧಕ ಶಕ್ತಿ ಇರುವವರಿಗೆ ಈ ರೋಗ ಬರ್ತದೆ. ಸೊ ಇಮ್ಯುನಿಟಿ ಪವರ್, ನಿರೋಧಕ ಶಕ್ತಿ ಅಂತಂತಂದ್ರು ಈಗ ಇಮ್ಯುನಿಟಿ ಪವರ್ ಇರ್ತದೆ ನಮ್ಮಲ್ಲಿ. ಈ ಅವನಲ್ಲಿ ಇಮ್ಯುನಿಟಿ ಪವರ್ ಜಾಸ್ತಿ, ಇವಳಲ್ಲಿ ಇಮ್ಯುನಿಟಿ ಪವರ್ ಜಾಸ್ತಿ, ನಿನ್ನಲ್ಲಿ ಇಮ್ಯುನಿಟಿ ಪವರ್ ಕಡಿಮೆ ಕಣೆ ಅಂತ ಈ ತರ ಮಾತಾಡ್ತಾ ಇರ್ತಾರೆ, ಹೌದಲ್ವಾ? ಸೊ ಇಲ್ಲಿ ಯಾರಲ್ಲಿ ಇಮ್ಯುನಿಟಿ ಪವರ್ ಕಡಿಮೆ ಇರ್ತದೆ ಅವರಲ್ಲಿ ಸಾಮಾನ್ಯವಾಗಿ ಏನಾಗ್ತದೆ, ಈ ಡೆಂಗ್ಯೂ ಕಾಯಿಲೆ ಬರ್ತದೆ. ಅಕಸ್ಮಾತ್ ನನ್ನಲ್ಲಿ ಇಮ್ಯುನಿಟಿ ಪವರ್ ಜಾಸ್ತಿ ಇದೆ ಅಂತಂತಂದ್ರೆ ನಾನು ಆ ರೋಗದ ವಿರುದ್ಧ ಅಥವಾ ವೈರಸ್ ವಿರುದ್ಧ ಹೋರಾಟ ಮಾಡ್ತೀನಿ. It means ನಾನು ಅಂತಂತಂದ್ರೆ ನನ್ನ ದೇಹದೊಳಗಡೆ ಇರುವಂತಹ ಆಂಟಿಜನ್ಗಳು ಏನ್ ಮಾಡ್ತವೆ, ಹೋರಾಟವನ್ನ ಮಾಡ್ತವೆ. ಓಕೆನಾ? ನಿರೋಧಕ ಶಕ್ತಿ ಇದ್ರೆ. ಬಟ್ ನಿರೋಧಕ ಶಕ್ತಿ ಕಡಿಮೆ ಇದ್ರೆ ಏನಾಗ್ತದೆ, ಆಟೋಮೆಟಿಕ್ ಆ ಕಾಯಿಲೆ ನಮ್ಮ ದೇಹವನ್ನ ಆವರಿಸ್ಕೊಬಿಡ್ತದೆ. ನೆಕ್ಸ್ಟ್ ಇನ್ನೇನು ಈ ಡೆಂಗ್ಯೂ ಸಂಬಂಧಪಟ್ಟಂತೆ ಹೇಳಿದರೆ, ಸಮಶೀತೋಷ್ಣ ವಲಯ ದೇಶಗಳಲ್ಲಿ ಈ ವೈರಸ್ಗಳು ಸಾಮಾನ್ಯವಾಗಿ ಹರಡುತ್ತದೆ. ಸಮಶೀತೋಷ್ಣ ವಲಯ ಅಂತಂದ್ರೇನು, ಸಾಮಾನ್ಯವಾಗಿ ನಮ್ಮ ದೇಶನೂ ಕೂಡ ಸಾಮಾನ್ಯವಾಗಿ ಸೇರ್ಕೊಳ್ತದೆ. ಸೊ ಈ ಸಾಮಾನ್ಯವಾಗಿ ಇಲ್ಲಿ ಏನಾಗ್ತದೆ ಅಂತಂತಂದ್ರೆ ಇಲ್ಲಿ ಡೆಂಗ್ಯೂ ಸಾಮಾನ್ಯವಾಗಿ ಹರಡ್ತಾ ಇರ್ತದೆ. ನೆಕ್ಸ್ಟ್ ಸ್ಲೈಡ್ಗೆ ಹೋಗೋಣ ಬನ್ನಿ.
ಏನಿದೆ? ಡೆಂಗ್ಯೂ ಸೋಂಕು ಹೇಗೆ ತಗುಲುತ್ತದೆ? It means dengue ನಮ್ಗೆ ಹೆಂಗ್ ತಗುಲುತೈತಿ ಅಂತ, ನಮ್ಗೆ ಯಾವ ತರ ಡೆಂಗ್ಯೂ ಬರ್ತಿದೆ ಅಂತಂತಂದ್ರೆ ನೋಡಿ, ಮೊದಲನೇದು ಅಲ್ಲಿ ಬರ್ದಿದ್ದೀನಿ. ಮೊದಲನೇದೇನು? ಡೆಂಗ್ಯೂ ಸೋಂಕಿರುವ ವ್ಯಕ್ತಿಯನ್ನು ಸೊಳ್ಳೆ ಕಚ್ಚುತ್ತದೆ. ಸೊ it means ಏನಂತಂತಂದ್ರೆ ಯಾರಿಗಾರು ಡೆಂಗ್ಯೂ ಬಂದಿದೆ ಅಂತಂತಂದ್ರೆ ಆ ಸೊಳ್ಳೆ ಹೋಗ್ಬಿಟ್ಟು ಕಚ್ಚುತ್ತದೆ. ಸೊ ಕಚ್ಬಿಟ್ಟು ಏನ್ ಮಾಡ್ತದೆ? ಇನ್ನೊಬ್ರು ಬಂದ್ಬಿಟ್ಟು ಏನಾಗ್ತದೆ? ಕಚ್ಚುತ್ತದೆ. ಸೊ ಹಾಗಾಗಿ ಇಲ್ಲಿ ಏನಾಗ್ತದೆ? ಹಾಗಾಗಿ ಏನಾಗ್ತದೆ? ಸಾಮಾನ್ಯವಾಗಿ ಡೆಂಗ್ಯೂ ಕಾಯಿಲೆ ಬರುತ್ತೆ. ಅಷ್ಟೇ ಅಲ್ಲ, ಇದು ಮೊದಲನೇ ಪಾಯಿಂಟ್ ಆಯ್ತು. ನೆಕ್ಸ್ಟ್ ಅಷ್ಟೇ ಅಲ್ಲ, ಡೆಂಗ್ಯೂ ವೈರಸ್ ಸೊಳ್ಳೆಯು ಮಾನವನ ದೇಹವನ್ನು ಪ್ರವೇಶಿಸುತ್ತದೆ. ಕಚ್ಚಾದ್ಮೇಲೆ ಏನಾಗ್ತದೆ? ಮಾನವನ ದೇಹವನ್ನು ಏನ್ ಮಾಡ್ತದೆ? ವೈರಸ್ ಪ್ರವೇಶಿಸುತ್ತದೆ. ಸೋಂಕಿತ ಸೊಳ್ಳೆಯು, ಸೋಂಕಿತ ಅಂತ ಅಂದ್ರೆ ಅದಕ್ಕೂ ಸೋಂಕಿತ ಆಗಿದೆ. ಸೋಂಕಿತ ಸೊಳ್ಳೆಯು ಆರೋಗ್ಯವಂತನ ವ್ಯಕ್ತಿಯನ್ನು ಏನ್ ಮಾಡ್ತದೆ? ಕಚ್ಚುತ್ತದೆ. ಈಗ ನಾನು ಆರೋಗ್ಯವಾಗಿದ್ದೀನಿ, ಸೋಂಕಿತ ವ್ಯಕ್ತಿಯಿಂದ ಏನ್ ಮಾಡ್ತೈತೆ? ನನಗೆ ಕಚ್ಚುತ್ತೈತೆ. ನನಗೂ ಕೂಡ ಏನಾಗ್ತೈತೆ? ವೈರಸ್, ಆ ಡೆಂಗ್ಯೂ ವೈರಸ್ ಐತಲ್ಲ, ಯಾವುದು ಪ್ಲಾವಿ ವೈರಸ್ ಐತಲ್ಲ, ಅದು ನನ್ನ ದೇಹದೊಳಗೆ ಸೇರ್ಕೊಳ್ತೈತೆ. ದೇಹದೊಳಗೆ ಸೇರ್ಕೊಂಡು ನನಗೂ ಕೂಡ ಡೆಂಗ್ಯೂವನ್ನ ಉಂಟು ಮಾಡ್ತೈತೆ. ಹಾಗಾದ್ರೆ ಯಾವ ಸೊಳ್ಳೆ ಕಚ್ಚುತ್ತದೆ? ತುಂಬಾ ಮುಖ್ಯ ನೋಡಿ. ಇಡೀಸ್ ಈಜಿಪ್ಟಿ ಎನ್ನುವ ಸೊಳ್ಳೆ ಕಚ್ಚುವುದರಿಂದ, ಹೆಚ್ಚುವುದರಿಂದ ಅಲ್ಲ, ಹೆಚ್ಚುವುದರಿಂದನೂ ಕೂಡ ಆಗುತ್ತೆ, ಮತ್ತೆ ಕಚ್ಚುವುದರಿಂದನೂ ಕೂಡ ಆಗುತ್ತೆ. ಇಡೀಸ್ ಈಜಿಪ್ಟೆ ಅನ್ನೋ ಒಂದು ಸೊಳ್ಳೆ ಐತಲ್ಲ, ಅದು ಕಚ್ಚೋದ್ರಿಂದ ಕೂಡ ನಮಗೆ ಡೆಂಗ್ಯೂ ಬರುತ್ತೆ. ಆ ಇಡೀಸ್ ಈಜಿಪ್ಟೆ ಸಂತಾನೋತ್ಪತ್ತಿ ಮಾಡ್ಕೋತವೆ, ಹೆಚ್ಚಾಗ್ತವೆ. ಅದ್ರ ಸಂತಾನೋತ್ಪತ್ತಿ ಜಾಸ್ತಿ ಆದ್ಮೇಲೆ ಏನಾಗ್ತದೆ? ಬೇರೆ ಜೀವಿಗಳಿಗೆ ಕಚ್ಚಕ್ ಬಂದಾಗ ಅವ್ರಿಗೂ ಕೂಡ ಏನಾಗ್ತದೆ? ಈ ಡೆಂಗ್ಯೂ ಕಾಯಿಲೆ ಬಂದೇ ಬರ್ತದೆ. ಅಷ್ಟೇ ಅಲ್ಲ, ಹಾಗಾಗಿ ನಾವ್ ಏನ್ ಮಾಡ್ಬೇಕು ಅಂತಂತಂದ್ರೆ ನಮ್ಮ ಅಕ್ಕಪಕ್ಕ ಸ್ವಚ್ಛತೆಯಿಂದ ಇರಬೇಕು. ಬಟ್ ನಮ್ಮ ಅಕ್ಕಪಕ್ಕ ಸ್ವಚ್ಛತೆ ಇಲ್ಲ ಅಂತ ಅಂದ್ರೂ ಕೂಡ ಏನಾಗ್ತದೆ? ನಮ್ಗೆ ಡೆಂಗ್ಯೂ ಕಾಯಿಲೆ ಬರ್ತದೆ. ನೆಕ್ಸ್ಟ್, ಶುದ್ಧ ನೀರಿನಲ್ಲಿ ಈ ಸೊಳ್ಳೆಗಳು ಏನ್ ಮಾಡ್ತವೆ? ಸಂತಾನೋತ್ಪತ್ತಿ ಮಾಡ್ತವೆ. ಮತ್ತೆ ನಿಂತ ನೀರಿನಲ್ಲಿ ಇವೇನ್ ಮಾಡ್ತವೆ? ಸಂತಾನೋತ್ಪತ್ತಿಯನ್ನ ಮಾಡ್ತವೆ. ನೋಡಿ, ಡೆಂಗ್ಯೂ ಹೇಗೆ ಹೇಗೆ ಬರ್ತಿದೆ ಅಂತಂತಂದ್ರೆ ಸೋಂಕಿರುವ ವ್ಯಕ್ತಿಯಿಂದ ನಮಗೆ ಬರ್ತಾ ಇದೆ. ಮತ್ತೆ ಈಡಿಸ್ ಈಜಿಪ್ಟ್ ಎನ್ನುವ ಸೊಳ್ಳೆಗಳು ಹೆಚ್ಚೋದ್ರಿಂದ ಏನಾಗ್ತೈತೆ? ಬರ್ತೈತೆ. ಮತ್ತೆ ನಮ್ಮ ಸುತ್ತಮುತ್ತ ಸ್ವಚ್ಛತೆ ಇಲ್ಲದ್ರೆ ಇರುವುದರಿಂದ ಏನಾಗ್ತದೆ? ಈ ಯಾವುದು ನಮ್ಮ ಸೊಳ್ಳೆಗಳು ಅಂತ ಹೇಳ್ತಿದ್ದೀನಿ, ತಪ್ಪಾಯ್ತು. ಈಡಿಸ್ ಈಜಿಪ್ಟ್ ಎನ್ನುವ ಒಂದು ಸೊಳ್ಳೆಗಳು ಅವೇನಾಗ್ತದೆ? ಸಂತಾನೋತ್ಪತ್ತಿಯನ್ನು ಜಾಸ್ತಿ ಮಾಡ್ಕೊಳ್ತವೆ. ನಮಗೇನ್ ಮಾಡ್ತವೆ? ಡೆಂಗ್ಯೂವನ್ನ ತರ್ತವೆ. Come to the next slide, one of the last slide. ಅದ್ಯಾವುದು ಅಂತ ನೋಡೋಣ ಬನ್ನಿ ಈಗ. ಹಾಗಾದ್ರೆ ಇಡೀಸ್ ಈಜಿಪ್ಟಿ ಸೊಳ್ಳೆಯನ್ನ ಹೇಗೆ ಗುರುತಿಸಬಹುದು? ಒಂದು ನಿಮಿಷ. ಇಡೀಸ್ ಈಜಿಪ್ಟಿ ಸೊಳ್ಳೆಯನ್ನ ಹೇಗೆ ಗುರುತಿಸಬಹುದು ನೋಡಿ. ಎಸ್, ಅಲ್ಲಿ ನೋಡಿ, ಆ ಇಡೀಸ್ ಈಜಿಪ್ಟೈ ಸೊಳ್ಳೆಗಳಿದಾವಲ್ಲ, ಆ ಸೊಳ್ಳೆಗಳ ಮೇಲೆ ಬಿಳಿ ಚುಕ್ಕಿಗಳನ್ನ ಕಾಣಬಹುದು. ಯಾವ್ದಾದ್ರು ಸೊಳ್ಳೆಯನ್ನ ನೋಡ್ತಿರಲ್ಲ, ಆ ಸೊಳ್ಳೆಗಳ ಮೇಲೆ ಬಿಳಿ ಚುಕ್ಕಿಗಳು ಇದಾವೆ ಅಂತಂತಂದ್ರೆ ಅದು ಈಡಿಸ್ ಈಜಿಪ್ಟೈ ಎನ್ನುವ ಒಂದು ಸೊಳ್ಳೆ. ಮತ್ತೆ ಈ ಸೊಳ್ಳೆಗಳು ಮನೆಯ ಒಳಗೆ ಕತ್ತಲ ಪ್ರದೇಶದಲ್ಲಿ ವಾಸಿಸ್ತವೆ. ಈಗ ಫಾರ್ ಎಕ್ಸಾಂಪಲ್ ನಮ್ಮನೆ ಅಂತ ತಿಳ್ಕೊಂಡು, ನಮ್ಮನೆ ಒಳಗಡೆ ಮತ್ತೆ ಕತ್ತಲೆ ಪ್ರದೇಶದಲ್ಲಿ ಏನ್ ಮಾಡ್ತವೆ? ವಾಸಿಸ್ತವೆ. ಡಾರ್ಕ್ ಪ್ಲೇಸ್ ಎಲ್ಲಿರ್ತವೆ ಸಾಮಾನ್ಯವಾಗಿ ಆ ಜಾಗದಲ್ಲಿ ವಾಸಿಸ್ತವೆ. ಮತ್ತೆ ನೀರಿನ ಮೇಲೆ ಏನ್ ಮಾಡ್ತವೆ? ಸಂತಾನೋತ್ಪತ್ತಿಯನ್ನ ಜಾಸ್ತಿ ಮಾಡ್ಕೊಳ್ತವೆ. ಅಷ್ಟೇ ಅಲ್ಲ, ಈ ಇಡೀಸ್ ಈಜಿಪ್ಟ್ ಎನ್ನುವ ಒಂದು ಸೊಳ್ಳೆ ಕಚ್ಚಿದಾಗ, ಹಗಲಿನ ಸಮಯದಲ್ಲಿ ಏನಾದ್ರು ಈ ಸೊಳ್ಳೆ ಕಚ್ಚಿದಾಗ ನಮ್ಗೆ ನೋವಾಗಲಿ, ಆ ಜಾಗದಲ್ಲಿ ಊದ್ಕೊಳ್ಳೋದಾಗಲಿ ಉಂಟಾಗೋದಿಲ್ಲ. ನಮ್ಗೆ ಗೊತ್ತೇ ಇರಲ್ಲ ಈಡಿಸ್ ಈಜಿಪ್ಟೈ ಸೊಳ್ಳೆ ಕಚ್ಚಿರ್ತದೆ, ಬಟ್ ಆದ್ರೂ ನಮ್ಗೆ ಗೊತ್ತಾಗಲ್ಲ. ಯಾಕಂತಂದ್ರೆ ಅದು ಊದ್ಕೊಂಡಿರೋದಿಲ್ಲ, ಅದು ನೋವು ಆಗಲ್ಲ ಕಚ್ಚಿದಾಗ.
ಓಕೆನಾ? ನೆಕ್ಸ್ಟ್ ಡೆಂಗ್ಯೂ ಜ್ವರಕ್ಕೆ ಸಂಬಂಧಿಸಿದಂತೆ ಒಂದು ವ್ಯಾಕ್ಸಿನ್ ಅನ್ನ ಕಂಡಿಡ್ದವರೆ. ಇದೇ ಡೆಂಗ್ಯೂ ಜ್ವರಕ್ಕೆ ಸಂಬಂಧಪಟ್ಟಂತೆ ಒಂದು ವ್ಯಾಕ್ಸಿನ್ ಅಂದ್ರೆ ಔಷಧಿ ಕಣ್ರಪ್ಪ, ಔಷಧಿ. ವ್ಯಾಕ್ಸಿನ್ ಅಂದ್ರೇನು? ಔಷಧಿ. ಅದು ಯಾವ ಔಷಧಿ ಅಂತಂದ್ರೆ ಡೆಂಗಾ ಔಷಧಿ ಅಂತ, ಅಥವಾ ಡೆಂಗಾ ವ್ಯಾಕ್ಸಿಯಾ, ಡೆಂಗಾ ವ್ಯಾಕ್ಸಿ ಅನ್ನೋ ಒಂದು ಚುಚ್ಚುಮದ್ದನ್ನ ನೀಡಲಾಗ್ತದೆ. ಯಾರಿಗೆ ಡೆಂಗ್ಯೂ ಕೆಲ ಬಂದಿರ್ತಾರಲ್ಲ ಅವ್ರಿಗೆ ಏನ್ ಮಾಡ್ತಾರೆ ಅಂತಂತಂದ್ರೆ ಡೆಂಗಾ ವ್ಯಾಕ್ಸಿಯಾ ಎಂಬ ಚುಚ್ಚುಮದ್ದನ್ನ ನೀಡಲಾಗ್ತದೆ. ಸೊ ಇದನ್ನ ನೀಡೋದ್ರಿಂದ ಏನಾಗ್ತದೆ, ಕಿರುತಟ್ಟೆಗಳ ಪ್ರಮಾಣ ಏನಾಗ್ತದೆ, ಜಾಸ್ತಿ ಆಗ್ತದೆ. ಓಕೆ, ನೆಕ್ಸ್ಟ್ ಜೂನ್ 15 ಆಯ್ತಲ್ಲ, ಈ ಜೂನ್ 15ರಂದು ಅಂತಾರಾಷ್ಟ್ರೀಯ ಡೆಂಗ್ಯೂ ವಿರೋಧ ದಿನ ಎಂದು ಆಚರಿಸಲಾಗ್ತದೆ. ಸೊ ಮೇ 1 ನಾವು ಕಾರ್ಮಿಕ ದಿನಾಚರಣೆ ಅಂತ ಮಾಡಿದ್ರೆ, ಸ್ವಾತಂತ್ರ್ಯ ದಿನಾಚರಣೆಯನ್ನ ನಾವು ಆಗಸ್ಟ್ 15 ಅಂತ ಮಾಡ್ತೀವಿ, ಡಿಸೆಂಬರ್ 1 ನಾವು ಏಡ್ಸ್ ದಿನ ಅಂತ ಆಚರಣೆ ಮಾಡ್ತೀವಿ, ಹೌದಲ್ವಾ? ಜೂನ್ 5 ಪರಿಸರ ದಿನಾಚರಣೆ ಅಂತ ಆಚರಣೆ ಮಾಡ್ತೀವಿ. ಇನ್ನು ಜನವರಿ 1 ನಿಮ್ಮೆಲ್ಲರಿಗೂ ಗೊತ್ತು ಹೊಸ ವರ್ಷ ಅಂತ ನಾವು ಆಚರಣೆ ಮಾಡ್ಕೊಳ್ತೀವಿ, ಹೌದಲ್ವಾ? ಜನವರಿ 12 ನಾವು ರಾಷ್ಟ್ರೀಯ ಯುವಕರ ದಿನ ಅಂತ ಆಚರಣೆ ಮಾಡ್ತೀವಿ. ಸೊ ಇವೆಲ್ಲ ದಿನಾಚರಣೆಗಳನ್ನ ಆಚರಣೆ ಮಾಡ್ತೀವಲ್ಲ, ಸೊ ಅದೇ ತರ ಡೆಂಗ್ಯೂಗೆ ಸಂಬಂಧಪಟ್ಟಂತೆ ಅದ್ರ ವಿರೋಧ ಮಾಡೋಕ್ಕೋಸ್ಕರ ಡೆಂಗ್ಯೂ ವಿರೋಧ ದಿನಕ್ಕಾಗಿ ಒಂದು ದಿನವನ್ನ ಆಚರಣೆ ಮಾಡ್ತಾರೆ. ಒಂದು ದಿನ ಐತೆ, ಅದು ಯಾವ ದಿನ ಅಂತಂತಂದ್ರೆ ಜೂನ್ 15ನೇ ತಾರೀಕು. ಜೂನ್ 15ನೇ ತಾರೀಕು ಡೆಂಗ್ಯೂ ವಿರೋಧ ದಿನವನ್ನ ಆಚರಣೆ ಮಾಡಲಾಗ್ತದೆ. ನೆಕ್ಸ್ಟ್ ಹಾಗಾದ್ರೆ ಈಗ ಫಾರ್ ಎಕ್ಸಾಂಪಲ್ ಡೆಂಗ್ಯೂ ಬರ್ತಿರೋದ್ರಿಂದ ನಮ್ಮ ದೇಹದಲ್ಲಿರುವಂತಹ ಕಿರುತಟ್ಟೆಗಳ ಪ್ರಮಾಣ ಏನಾಗ್ತೈತೆ, ಕಡಿಮೆ ಆಗ್ತೈತೆ. ಸೊ ಹಾಗಾದ್ರೆ ಡೆಂಗ್ಯೂ ಬರ್ತಾ ಇರೋದ್ರಿಂದ ಕಿರುತಟ್ಟೆಗಳ ಪ್ರಮಾಣ ಕಡಿಮೆ ಆಗ್ತಿದೆ. ಹಾಗಾದ್ರೆ ಕಿರುತಟ್ಟೆ ಪ್ರಮಾಣಗಳ ಜಾಸ್ತಿ ಮಾಡಿಸ್ಕೋಬೇಕು, ಜಾಸ್ತಿ ಮಾಡ್ಕೋಬೇಕು, ಹೌದಲ್ವಾ? ಮತ್ತೆ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡ್ಕೋಬೇಕು. ರೋಗ ನಿರೋಧಕ ಶಕ್ತಿ ಜಾಸ್ತಿ ಇದ್ರೆ ಡೆಂಗ್ಯೂ ಜೊತೆ ಹೋರಾಟ ಮಾಡ್ಬೋದು. ಅಕಸ್ಮಾತ್ ರೋಗ ನಿರೋಧಕ ಶಕ್ತಿ ಕಡಿಮೆ ಇದ್ರೆ ಡೆಂಗ್ಯೂ ಜೊತೆ ಹೋರಾಟ ಮಾಡಕ್ ಸಾಧ್ಯ ಇಲ್ಲ. ಸೊ ಹಾಗಾಗಿ ನಾವೇನ್ ಮಾಡ್ಬೇಕು ಅಂತಂತಂದ್ರೆ ಆ ಡೆಂಗ್ಯೂ ವಿರುದ್ಧ ಹೋರಾಟ ಮಾಡ್ಬೇಕು ಅಂತಂತಂದ್ರೆ ಪಪ್ಪಾಯ ಗಿಡ ಐತಲ್ಲ, ಆ ಪಪ್ಪಾಯ ಗಿಡದ ಎಲೆ ಇರ್ತದಲ್ಲ, ಆ ಎಲೆಯನ್ನ ತಗೋಬೇಕು ನಾವು. ಪಪ್ಪಾಯ ಗಿಡದ ಎಲೆಯನ್ನ ತಗೊಂಡು ನಾವು ಕಷಾಯ ಮಾಡಿಸ್ಕೋಬೇಕು. ಕಷಾಯ ಮಾಡಿಸ್ಕೊಂಡು ಕುಡಿಯೋದ್ರಿಂದ ನಮ್ಮಲ್ಲಿ ಏನಾಗ್ತದೆ ಅಂತಂದ್ರೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗ್ತದೆ. ಸೊ ಅವಾಗ ನಾವು ಡೆಂಗ್ಯೂ ವಿರೋಧ ನಾವು ಹೋರಾಟವನ್ನ ಮಾಡ್ಬೋದು. ಅಷ್ಟೇ ಅಲ್ಲ, ಈಗ ಏನಾಗ್ತದೆ ಅಂತಂದ್ರೆ ಆ ಕಷಾಯ ಮಾಡಿಸ್ಕೊಂಡು ಕುಡಿತೀರಲ್ಲ ನೀವು, ಆ ಕಷಾಯ ಮಾಡಿಸ್ಕೊಂಡು ಕುಡಿದಾಗ ಇಲ್ಲಿ ಕಿರುತಟ್ಟೆಗಳ ಸಂಖ್ಯೆಯನ್ನು ಗಣನೀಯವಾಗಿ ಹೆಚ್ಚಿಸುತ್ತದೆ. ಆ ಕಷಾಯ ಏನ್ ಮಾಡ್ತದೆ ಅಂತಂದ್ರೆ ನಮ್ಮ ರಕ್ತದಲ್ಲಿರುವಂತಹ ಬಿಳಿ ರಕ್ತ ಕಣಗಳು, ಕೆಂಪು ರಕ್ತ ಕಣಗಳು, ಕಿರುತಟ್ಟೆಗಳಂತಿದ್ದಾವೆ. ಆ ಕಿರುತಟ್ಟೆಗಳ ಪ್ರಮಾಣವನ್ನ ಏನ್ ಮಾಡ್ತಿದೆ ಅಂತಂದ್ರೆ ಹೆಚ್ಚಿಸ್ತಾ ಇದೆ ಕಣ್ರಿ ಕಷಾಯ ಮಾಡ್ಕೊಂಡು ಕುಡಿಯೋದ್ರಿಂದ. ನೆಕ್ಸ್ಟ್ ಡೆಂಗಾ ವ್ಯಾಕ್ಸಿನ್ ಕೂಡ ತಗೋಬೇಕು, ಡೆಂಗಾ ವ್ಯಾಕ್ಸಿನ್ ತಗೋಬೇಕು. ಮತ್ತೆ ಆ ಪಪ್ಪಾಯ ಗಿಡದ ಎಲೆಯನ್ನ ಕಷಾಯ ಮಾಡ್ಕೊಂಡು ನಾವೇನ್ ಮಾಡ್ಬೇಕಾಗಿರ್ತದೆ, ಕುಡಿಬೇಕಾದ್ರೆ. ಚಟ್ನಿ ಮಾಡ್ಕೊಂಡು ಕುಡಿಯಕ್ ಹೋಗ್ಬೇಡಿ, ಅತಿ ಆದ್ರೆ ಅಮೃತ ಕೂಡ ವಿಷ ಆಗ್ತದೆ. ಓನ್ಲಿ ಕಷಾಯ. ಈಗ ಲೆಮನ್ ಟೀ ಅಂತ ಹೇಳ್ತಾರಲ್ಲ, ಆ ತರ ನಾವೇನ್ ಮಾಡ್ಬೇಕಂತಂತಂದ್ರೆ ಇಲ್ಲಿ ನಾವು ಪಪ್ಪಾಯ ಗಿಡದ ಎಲೆ ಮಾತ್ರ ಹಾಕ್ಬಿಟ್ಟು ಕುಡಿಬೇಕಾಗಿರ್ತದೆ. ನೆಕ್ಸ್ಟ್ ಇಲ್ಲೇನಿದೆ, last one of the last point in this topic, ರಕ್ತದಲ್ಲಿ ಕಿರುತಟ್ಟೆಗಳ ಪ್ರಮಾಣ 1 ಮಿಲಿಮೀಟರ್ ಕ್ಯೂಬ್ನಲ್ಲಿ 1 ಲಕ್ಷಕ್ಕೂ ಕಡಿಮೆಗೆ ಇಳಿಯುವುದು ರೋಗದ ಅತ್ಯಂತ ಅಪಾಯಕಾರಿ ಲಕ್ಷಣ. It means ಏನು ಅಂತಂತಂದ್ರೆ, ಫಾರ್ ಎಕ್ಸಾಂಪಲ್ ಈಗ 1 ml ಅಂತ ತಿಳ್ಕೊಳ್ಳಿ, 1 ml, ಒಂದು ಹನಿ ಅಂತ ತಿಳ್ಕೊಳ್ಳಿ, 1 ml ಅಂತ ತಿಳ್ಕೊಳ್ಳಿ. ಇದನ್ನ ನಾವು 100 ಪಟ್ಟು ಅಥವಾ 1000 ಪಟ್ಟು ಡಿವೈಡ್ ಮಾಡಿದಾಗ 1 ಮಿಲಿಮೀಟರ್ ಕ್ಯೂಬ್ ಅಂತ ತಿಳ್ಕೊಳ್ಳಿ, 1 ಮಿಲಿಮೀಟರ್ ಕ್ಯೂಬ್ ಅಂತ ತಿಳ್ಕೊಳ್ಳಿ. ಡಿವೈಡ್ ಮಾಡ್ತೀವಿ, ಒಂದು 100 ಪಟ್ಟು ಅಥವಾ 1000 ಪಟ್ಟು ಡಿವೈಡ್ ಮಾಡ್ತೀವಿ. ಆ 1000 ಪಟ್ಟು ಡಿವೈಡ್ ಮಾಡಿದಾಗ ಅದ್ರ ಒಳಗಡೆ ನಮ್ಗೆ ಕಿರುತಟ್ಟೆಗಳು, ಫಾರ್ ಎಕ್ಸಾಂಪಲ್ ನಿಮ್ಗೆ ಅರ್ಥ ಆಗಲ್ಲ, ಒಂದೇ ಒಂದು 1 ml ಒಂದು ಹನಿ ರಕ್ತ ಇದೆ. ಆ ಒಂದು ಹನಿ ರಕ್ತದಲ್ಲಿ ಏನಿರ್ಬೇಕು ಅಂತಂತಂದ್ರೆ 1 ಲಕ್ಷಕ್ಕಿಂತ ಜಾಸ್ತಿ ಏನಿರ್ಬೇಕು ಅಂತಂದ್ರೆ ಕಿರುತಟ್ಟೆಗಳಿರ್ಬೇಕು. ಬಟ್ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಅದು ಒಂದು ಹನಿ ರಕ್ತದಲ್ಲಿ ಏನಾಗ್ತಿದೆ ಅಂತಂತಂದ್ರೆ ಕಡಿಮೆ ಆಗ್ತಿದೆ. ಏನು ಕಿರುತಟ್ಟೆಗಳು. ಸೊ ಹಾಗಾಗಿ ಏನಾಗ್ತೈತೆ, ಆಟೋಮೆಟಿಕ್ ಆಗಿ ನಮಗೆ ಡೆಂಗ್ಯೂ ಕಾಯಿಲೆ ಬರ್ತೈತೆ. ಸೊ ಹಾಗಾಗಿ ಡೆಂಗ್ಯೂ ಕಾಯಿಲೆ ಹೆಚ್ಚುತ್ತಾ ಇರೋದ್ರಿಂದ ನಾವೇನ್ ಮಾಡ್ಬೇಕು ಅಂತಂತಂದ್ರೆ ಸುತ್ತಮುತ್ತ ಪರಿಸರವನ್ನ ನೀಟಾಗಿ ಇಟ್ಕೋಬೇಕಾಗಿರ್ತದೆ, ನಿಂತ ನೀರನ್ನ ಚೆಲ್ಲಬೇಕಾಗಿರ್ತದೆ, ಹೌದಲ್ವಾ? ಮತ್ತೆ ಅದಕ್ಕೆ ಸೊಳ್ಳೆಗಳಿಗೆ ನಾವು ಪರದೆಯನ್ನ ಹಾಕೋಬೇಕಾಗಿರ್ತದೆ. ಸೊಳ್ಳೆಗಳಿಗೆ ಒಂದು ಕೀಟ ನಾಶಕಗಳು ಇದಾವೆ, ಆ ಪೆಸ್ಟಿಸೈಡ್ಸ್ಗಳಿದಾವೆ, ಆ ಪೆಸ್ಟಿಸೈಡ್ಸ್ಗಳನ್ನ ಹೊಡಿಬೇಕಾಗಿರ್ತದೆ, ಆ ಮಾಸ್ಕನ್ನ ಧರಿಸ್ಬೇಕಾಗಿರ್ತದೆ, ಮಾಸ್ಕನ್ನು ಧರಿಸ್ಬೇಕು. ಮತ್ತೆ ಬಟ್ಟೆ ಫುಲ್ ರಿಕವರ್ ಮಾಡ್ಕೊಂಡು ಬಾಡಿ ತುಂಬಾ ಕವರ್ ಮಾಡ್ಕೊಂಡಿರ್ಬೇಕಾಗಿರ್ತದೆ. ನಾವು ಶೂ ಹಾಕೊಂಡಿರ್ಬೇಕು, ಮತ್ತೆ ಬಾಡಿ ತುಂಬಾ ಕವರ್ ಮಾಡ್ಕೋಬೇಕು. ಹ್ಯಾಂಡ್ ಕೈಗೆ ಏನ್ ಹಾಕೊಂಡಿರ್ಬೇಕು, ಹ್ಯಾಂಡ್ ಬ್ಲೌಸ್ ಹಾಕೊಳ್ಳಿ, ಹ್ಯಾಂಡ್ ಬ್ಲೌಸ್ ಹಾಕೊಳ್ಳಿ, ಓಕೆನಾ? ಸೊ ಈ ರೀತಿ ನಾವೇನ್ ಮಾಡ್ಬೇಕಾಗ್ತದೆ, ನಾವು ಮುನ್ನೆಚ್ಚರಿಕೆ ಕ್ರಮಗಳನ್ನ ಕೈಗೊಳ್ಬೇಕಾಗಿರ್ತದೆ. ಇಲ್ಲ ಅಂತಂತಂದ್ರೆ ನಮಗೂ ಬಂದು ನಮ್ಮನ್ ಕಚ್ಚಿ ಆ ಸೊಳ್ಳೆ ಏನ್ ಮಾಡ್ತದೆ, ಇನ್ನೊಬ್ರಿಗೂ ಕಚ್ಚಿ ಇನ್ನೊಬ್ರು ಕೂಡ ಆ ಡೆಂಗ್ಯೂ ಕಾಯಿಲೆ ವರ್ಗಾವಣೆ ಆಗ್ತದೆ. ನಮ್ಮ ತಾಯಿರ್ ಕಚ್ಬೋದು, ನಮ್ಮ ತಂದೆ ಕಚ್ಬೋದು, ನಮ್ಮ ಕುಟುಂಬ ಯಾರಿಗ್ ಬೇಕಾದ್ರೆ ಕಚ್ಬೋದು. ನಮ್ಮ ಕುಟುಂಬವನ್ನ ಉಳಿಸ್ಬೇಕು ಅಂತಂತಂದ್ರೆ ನಾವ್ ಇಂಥ ಕೆಲಸಗಳನ್ನ ಮಾಡಬೇಕಾಗಿರ್ತದೆ. ಅಂದ್ರೆ ನಾವು ಮುನ್ನೆಚ್ಚರಿಕೆ ಕ್ರಮಗಳನ್ನ ಕೈಗೊಳ್ಬೇಕಾಗಿರ್ತದೆ. ಕೈಗೊಳ್ಳಿಲ್ಲ ಅಂತಂತಂದ್ರೆ ನಾವು ಇಲ್ಲ, ನಮ್ಮನೆಯವರು ಇಲ್ಲ, ಆಮೇಲೆ ನೀವು ಇಲ್ದಂಗೆ ಆಗ್ಬಿಡ್ತೀರಾ. ಸೊ ಹಾಗಾಗಿ ದಯಮಾಡಿ ಮುನ್ನೆಚ್ಚರಿಕೆ ಕ್ರಮಗಳನ್ನ ಕೈಗೊಳ್ಳಿ ಅಂತ ಹೇಳ್ತಾ ನಾನು ಇಲ್ಲಿಗೆ ಈ ಟಾಪಿಕ್ ಅನ್ನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಬಾಂಧವರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಇಲ್ಲಿಗೆ ಕ್ಲಾಸನ್ನು ಮುಗಿಸ್ತಾ ಇದ್ದೀನಿ. Bye bye, take care.